ಹಿಂದೂಗಳಲ್ಲಿ ದೈವಭಕ್ತಿ ಹೆಚ್ಚಾಗಿದ್ದು ಪೂಜೆಗಳನ್ನ ಮಾಡುತ್ತಿರ್ತಾರೆ. ಪೂಜೆ ಮಾಡುವಾಗ ಎಲ್ಲ ಒಳ್ಳೆಯದೇ ಆಗುತ್ತದೆ ಎಂದು ಭಾವಿಸುತ್ತಾರೆ. ಹಾಗಾಗಿ ಪೂಜೆ ಒಳ್ಳೆಯದು ಎಂದು ಮಾಡ್ತಾರೆ. ಸಕಲ ಸಂಪತ್ತು ವೃದ್ಧಿಯಾಗುತ್ತದೆ ಎಂದು ನಂಬುತ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ದೇವರಂದ್ರೆ ಭಕ್ತಿ, ನಂಬಿಕೆ. ಕೆಲವರು ವೆಂಕಟೇಶ್ವರ ಸ್ವಾಮಿಯನ್ನ ಪೂಜೆ ಮಾಡಿದ್ರೆ ಮತ್ತೆ ಕೆಲವರು ಶಿವ, ಇನ್ನು ಹಲವರು ಆಂಜನೇಯ, ಹೀಗೆ ಅವರಿಗೆ ಇಷ್ಟವಾದ ದೈವವನ್ನ ಅವರು ಪೂಜಿಸ್ತಾರೆ. ಆದರೆ ಕೆಲವರು ದೇವಾಲಯಗಳಿಗೆ ಹೋಗಿ ಪೂಜೆ ಮಾಡಿದ್ರೆ ಮತ್ತೆ ಕೆಲವರು ಮನೆಯಲ್ಲಿಯೇ ತನ್ನ ನೆಚ್ಚಿನ ದೈವದ ಪೂಜೆ ಮಾಡ್ತಾರೆ. ಪ್ರತಿದಿನ ಪೂಜೆ ಮಾಡುವವರು ಬಹಳ ಜನರೇ ಇದ್ದಾರೆ. ಪೂಜೆ ಮಾಡಿದ ನಂತರ ನೈವೇದ್ಯ ಇಡುತ್ತಾರೆಂದು ನಿಮಗೆಲ್ಲ ತಿಳಿದಿರುವ ವಿಷಯ. ಹಾಗಾಗಿ ನೈವೇದ್ಯ ಹೇಗಿಡಬೇಕು, ಹೇಗಿಟ್ರೆ ನಿಮ್ಮ ಸಾಲ ಹರಿಯುತ್ತೆ, ಅದು ಹೇಗೆ ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿದಿನ ದೇವರ ಪೂಜೆ ಮಾಡುವವರು ಹಣ್ಣು ಹಂಪಲನ್ನ ನೈವೇದ್ಯವಾಗಿ ಸಮರ್ಪಿಸುತ್ತಾರೆ. ತಮಗೆ ಇಷ್ಟವಾದ ಹಾಲು ಮತ್ತು ಹೂವಿನ ಅಭಿಷೇಕವನ್ನ ಮಾಡ್ತಾರೆ. ಆದರೆ ದೇವತೆಗಳಿಗೆ ಒಂದೊಂದು ಫಲ ಒಂದೊಂದು ಬಗೆಯ ಸಂತೃಪ್ತಿಯನ್ನ ನೀಡುತ್ತದಂತೆ. ಮತ್ತು ಮನಸ್ಸಿನ ಬಯಕೆಗಳನ್ನು ಈಡೇರಬೇಕಾದರೆ ದೈವಗಳಿಗೆ ಇಷ್ಟವಾದ ನೈವೇದ್ಯವನ್ನೇ ಸಮರ್ಪಣೆ ಮಾಡಬೇಕು. ಹೀಗಾಗಿ ಅವುಗಳಲ್ಲಿ ಮುಖ್ಯವಾದುದೆಂದರೆ ಹಣ್ಣುಗಳು. ತಮಗೆ ಇಷ್ಟವಾದ ಹಣ್ಣುಗಳಿಂದ ದೇವರಿಗೆ ಸಮರ್ಪಣೆ ಮಾಡಿದ್ರೆ ಅದು ಖಂಡಿತ ಫಲ ಸಿಗುತ್ತೆ. ಮೊದಲನೆಯದಾಗಿ ಬಾಳೆಹಣ್ಣು. ಬಾಳೆಹಣ್ಣು ನಿಮ್ಮ ಇಷ್ಟಾರ್ಥ ಸಿದ್ಧಿಯನ್ನ ನೀಗಿಸುತ್ತದೆ. ಅಷ್ಟೇ ಅಲ್ಲದೆ ಅದರಲ್ಲೂ ಏಲಕ್ಕಿ ಬಾಳೆಹಣ್ಣ ನೀವು ನೈವೇದ್ಯವಾಗಿ ಇಟ್ಟಲ್ಲಿ ಅರ್ಧದಲ್ಲಿ ನಿಂತು ಹೋದ ಕಾರ್ಯ ಮುನ್ನಡೆಯುತ್ತದೆ. ಅಷ್ಟೇ ಅಲ್ಲದೆ ಬಹುಬೇಗ ಈ ಕಾರ್ಯ ಪೂರ್ಣಗೊಳ್ಳುತ್ತದೆ. ಇನ್ನು ಬಾಳೆಹಣ್ಣಿನ ಗೊಂಚಲನ್ನ ನೀವು ನೈವೇದ್ಯವಾಗಿ ಇಟ್ಟರೆ ನಿಮ್ಮ ಸಾಲ ಬಹುಬೇಗ ಹರಿಯುತ್ತದೆ. ಅಷ್ಟೇ ಅಲ್ಲದೆ ನಿಮಗೆ ಯಾರಾದರೂ ಹಣ ನೀಡುವುದಿದ್ರೆ ಖಂಡಿತವಾಗಲೂ ಆ ಬಾಕಿ ಹಣ ವಾಪಸ್ ಬರುತ್ತದೆ. ಇನ್ನ ನಗದು ರೂಪದಲ್ಲಿ ಬರುವುದೇ ಇಲ್ಲ ಎಂಬ ಹಣವೂ ಸಹ ನಿಮ್ಮ ಕೈ ಸೇರುತ್ತದೆ. ಅದು ಹೇಗಪ್ಪ ಅಂತಂದ್ರೆ, ಒಂದು ವೇಳೆ ನೀವು ಸರ್ಕಾರಕ್ಕೆ ಹೆಚ್ಚಿನ ತೆರಿಗೆಯನ್ನ ಪಾವತಿಸಿದ್ದರೆ ಆ ಹಣವೂ ಸಹ ವಾಪಸ್ಸಾಗುತ್ತೆ. ಇನ್ನ ತೆಂಗಿನಕಾಯಿಯನ್ನು ನೀವು ನೈವೇದ್ಯವೆಂದು ಸಮರ್ಪಿಸಿದ್ದೇ ಆದಲ್ಲಿ ಸುಲಭವಾಗಿ ಮತ್ತು ವೇಗವಾಗಿ ನಿಮ್ಮ ಕಾರ್ಯಗಳು ಮುಂದುವರೆದು ನೀವು ದಿಗ್ವಿಜಯಶಾಲಿಗಳು ಆಗ್ತೀರಾ. ಇನ್ನು ಮದುವೆಯಲ್ಲಿ ಅಂದರೆ ಹುಡುಗ ಅಥವಾ ಹುಡುಗಿಯ ಮನೆಗೆ ಹೋಗಿ ಮದುವೆ ಗಂಡು ಹೆಣ್ಣನ್ನ ನೋಡಿಕೊಂಡು ಬಂದಲ್ಲಿ ಮದುವೆ ಏನಾದರೂ ವಿಳಂಬವಾದರೆ ಅಂತಹ ಸಮಯದಲ್ಲಿ ಸಪೋಟ ಹಣ್ಣನ್ನ ಇಟ್ಟು ನೀವು ನೈವೇದ್ಯವಾಗಿ ದೇವರಿಗೆ ಸಮರ್ಪಣೆ ಮಾಡಿದ್ರೆ ಖಂಡಿತ ಮದುವೆ ವಿಚಾರದಲ್ಲಿ ಎಲ್ಲ ಶುಭಕರವೇ ಆಗುತ್ತದೆ. ಇನ್ನು ಕಿತ್ತಳೆ ಹಣ್ಣನ್ನ ನೀವು ದೇವರಿಗೆ ಸಮರ್ಪಣೆ ಮಾಡಿದಲ್ಲಿ ನಿಂತು ಹೋದ ಕಾರ್ಯವು ನಂಬಿಕಸ್ಥರಿಂದ ಆ ಒಂದು ಕಾರ್ಯ ಪೂರ್ಣಗೊಳ್ಳುವಂತೆ ಮಾಡುತ್ತದೆ. ಹೀಗಾಗಿ ನಿಮ್ಮ ನೆಚ್ಚಿನ ದೇವರಿಗೆ ನಿಮ್ಮ ಬಯಕೆಗೆ ತಕ್ಕಂತೆ ಹಣ್ಣುಗಳನ್ನ ಇಟ್ಟು ಪೂಜೆ ಮಾಡಿ ನಿಮ್ಮ ಬಯಕೆಗಳನ್ನ ಈಡೇರಿಸಿಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಕುತೂಹಲಕಾರಿ ವಿಷಯಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
You all the very best to Top Kannada TV. ನನ್ನ ಕಡೆಯಿಂದ ನಾನೇನು ಕೇಳ್ಕೊಳ್ತೀನಿ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ನ. Thank you so much.